ಎಕ್ಸಾಮ್ ಬರ್ಸಿ ಬೆಂಗಳೂರು ಕಿತ್ ಬಿಡಮ್. ಹ ಮತ್ತೆ ಬಾರ್ಸನ್ ಕೇಳನಂತಲ್ಲ. ಆ ಮತ್ ಹೋಗ್ಬೇಕ ಇಲ್ಲ ಉಸ್ತೀನಿ ಅಂತ.
ಹೋಗನ.
ಹೆಂಗೆ ಅನ್ಪು ಹೋಗೇನ ಏನ್ ಮಾಡಿಲ್ಲ.
ಯಾರೇನ್ ಕೇಳಲ್ಲ ಕೆಲ್ಸ.
ಹಾ.
ಯಾರೇನ್ ಕೇಳ ಹಂಗೆ ಯಾವಾಗ ಫೋನ್ ಅವ ನಿಮ್ ಯಾವಾಗ
ಆ ಬಸ್ಸಿಗೆ ಬಿಟ್ಟಪ್ಪ.
ಅವ್ರ ಹುಡುಗನ್ ಹೇಳ ಹೆಂಗ್ ಮಾಡ್ಲತ್ತಾನ. ಎಕ್ಸಾಮ್ ಮುಗಿಲ್ಲ ಚಿಂತಾರಲ್ಲ, ಎಕ್ಸಾಮ್ ಮುಗಿದ್ರ ಯಾಕಡೆ.
ನಾವು ಅಂತ ಎಕ್ಸಾಮ್ ಮುಗಿಯನ ಕಿತ್ ಬಿಡಮ್.
ಅವ ಅಮೋಕೆ ಅಲ್ಲ ಅಮೋಕೆ.
ಹಾ.
ಅವನಿಗೆ ಹೇಳಿ ಕೆಲ್ಸ ದುನಿಯಾದ ಆಗ್ತದ ಅಂತಂದವ.
ಹ್ಮ್.
ನಮಗೆ ಅಂಗಡ್ಯಾಗ ನಾವು ಒಂದ್ 15,000 ಕೊಟ್ರೆ ಸಾಕನ್ನತ್ತ ಮಗನ. ಬಿಳಿಕಡಿ ಬಟ್ಟೆ ಹಾಕ್ಬೇಕು ಬಿಳಿಕಡಿ ಅಲ್ಲ.
ಹ್ಮ್.
ಬಿಳಿಕಡಿ ಬೆಲೆ ಒಂದ್ ಹಾಕಿ ಎಲ್ಲಾರು.
ಅದಕ್ಕೆ ಮತ್ತೆ.
ಅವ ಒಬ್ಬ ಸಿಕ್ಕರ್ನ ನಮ್ಮೂರ ಅವನ ಒಂದಂದ್ರ ಅವನ ನಾಲ್ಕು ಮಂದಿ ಒಂದೇ ರೂಮ್ ಇನ್ನೊಂದ್ ಯಾವ್ದನ ಹಾಕಿ.
ಹ್ಮ್. ಯಾವ್ದಕ್ಕ ಬಣ್ಣದ ಕಾಯ್ಕೊಂಡ್ ಚಿಲ್ಲರೆ ಮಕ್ಕಳಿಗೆ ನೋಡಿ ಜಾಲಿ ಜಾಲಿ ಎಲ್ಲ ಜಾಲಿ.
ಹಲೋ. ಎಲ್ಲಿದು?
ಮಯ್ಯ.
ಇಲ್ಲ. ಬರ್ಬೇಕಲ್ಲ.
ಮನ್ಯಾಗ ಸೆಂಟರ್ ಇರ್ತಾನ ಹೊರಗ ಬಾ.
ಮನ್ಯಾಗೇನ್ ಟೆಂಟ್ ಹಿಡಿತಾನಂತ ನಾವು. ಇಲ್ಲ ಬರ್ತಲ್ಲ ಬತ್ತಲೆ ಕಾಲಿಡಕ್ ಹೋಗ್ಯದ.
ಹಾಯ್ ಗಾಯ್ಸ್, ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ನಾವ್ ಒಬ್ಬ ಯಾವನ ಗೋಟ ಕುಂತಿರ್ತಾರ, ಕುಂತು ನೋಡಕ್ ಕುಂತ ನಾವ್ ಒಬ್ಬ ಅದನ್ನ.
ಗೊತ್ತಲ್ಲ ಗಪ್ಪರ್ ನಿನ್ನ ನಮ್ ಟಕಳ ನೋಡ್ರಿ.
ಇಬ್ರು ಡಂಗ್ ನಕ್ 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 ಡಂಗ್ ನಕ್.
ಏ.
ನಾನ್ ಬಡಿಲ ಅವನಿ ತಲೆ ಬಿಡಿಲೆ.
ರಾಯ ಚಕ್ಕಳಿ ಮಾಡ್ಸಕ್ ಮೀಟ್ರ್ ಬೇಕಮ್ಮ, ಮೀಟ್ರ್ ಬೇಕು ರಾಯ.
ಟಕಳ ಟಕಳ.
ಏ ಆಯ್ಗೆ.
ನಮಸ್ಕಾರ ಮಾಡ, ನಮಸ್ಕಾರ ಮಾಡ. ನಾವು ಟಕಳ ಎಲ್ಲ ಹಂಗ್ ಮಾಡ್ಬಾರ್ದು, ಹಂಗ್ ಮಾಡ್ಬಾರ್ದು. ಲೈಕ್ ಮಾಡು ಅಂತೇಳು.
ಮಾಡಿ ಸಾಕು ಬಟ್ಟೆ ಮಾಡ.
ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ, ಪ್ಲೀಸ್ ಲೈಕ್ ಮಾಡ್ರಿ ಅಲ್ರ ಅಂತ.
ಟಕಳ. ಏ ಆಯ್ಗೆ ರಂಡಿ ಮಗ ವಿಡಿಯೋ ಮಾಡಕತ್ತ ನೋಡಿ.
ಟಕಳ.
ಆಯ್ ಆಯ್ಗೆ.
ಟಕಳಲ್ಲಿ ಟಕಳ ಇಡ್ತ ನೀವು ಸೈಡ್ ಈ ಸೈಡ್ ಗೀಸಿನ್ ಬಂದ್ ಮ್ಯಾಲ್ ಕುಂತಾನ ಟಕಳ.
26 ಮಂದಿ ಬಂದ್ರ.
ಟಕಳಂದ್ ವಜ್ಜಾದ್ರಿ ಈಗ ಆರ್ಭಟ.
26 ಮಂದಿ.
84 ಮಂದಿಗೆ.
ಅಯ್ಯೋ.
ಟಕಳ ಇಲ್ಲ ಟಕಳ ಇಲ್ಲ ಟಕ ಆಯ್ ಮಾಡ ಇಲ್ಲ.
ಮಂದಿ.
ಫೇಸ್ ರಿವ್ಯೂ ತಗೊಳ್ಳೆ ಇದು. ಲೈಕ್ ಮಾಡಂತೇಳ, ಲೈಕ್ ಮಾಡಂತೇಳ. ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ.
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಾವು ಕಾಲ್ ಮಾಡ್ರಿ. ಇಲ್ಲಿ ಕುಂತಾರ ನೋಡ್ರಿ.
ಯಾಕಂತ
ಮಾಮಗ್ ಮಾಡ್ರಿ.
ಇಲ್ಲ ಇಲ್ಲ, ಅಲ್ಲ, ಆಟೋಮೆಟಿಕ್ ಕಡಿಮೆ ಆಗ್ಬಿಡ್ತಾರ, ಆಟೋಮೆಟಿಕ್ ಏರ್ ಬಿಡ್ತಾರ ಯಮನ್ ಹಾಕಿದ್ದು ಅದು.
ಚಲೋ ಆಯ್ತಂದ್ ನೋಡ್ತಾರಲ್ಲ ಲೈವ್. ಕಾಮಿಡಿ ಅವಾಗ ಕಾಮಿಡಿ ಜಗ್ಗಿತ್ ನಂಬುದು ಕೇಳ.
ನೋಡ್ರಿ, ಇದೇ ಈಜಾಡೋ ಆಟ.
ಹಾಗೂ
ಬಾವಿ ಇದು. ನಮ್ ಟಕ್ಕಂದ ನೋಡ್ರಿ.
ನೋಡ್ರಿ, ಬಾರಿ ಇಂಟ್ರೆಸ್ಟ್ ಬರ್ತದ ಅವಾಗ.
ಎಷ್ಟು ಎಷ್ಟು?
ಏ ಜಗ್ಗಿ ನೋಡ್ರಿ, ಬರ್ತಾರ ಹೋಗ್ತಿರ, ಬರ್ತಾರ ಹೋಗ್ತಿರ ಮ್ಯಾಲ ಒಟ್ಟ.
ಟಕಳ ಲೈ ಟಕಳ
ಏ ಆಯ್ತು, ರಂಡಿ ಮಗ ವಿಡಿಯೋ ಮಾಡಕತ್ತಾನ.
ಅಲ್ಲಿ ಈಗ ಮತ್ತೆ ಲೈವ್ ನೋಡ್ದು ಅವನ್ ತೋರ್ಸು, ಖಾನಾಪುರ ಬರ್ತಾನ.
ಟಕಳ, ಲೈಕ್ ಮಾಡಂತಾಳೆ.
Like please like.
Follow, share and like ಅನ್ಬೇಕು ನೀನ.
like ಲೈಕ್
ತಂದೆ ಬರಬರಿ ಬರಲ್ಲ ಮಗ, ಅವನಿಗೆ ಹೋಗ್ತಾ ಮಗ.
ಬಾಲೆ ಅಲೆ ಟಕಳ, ಇಲ್ಲಿ ಬಾಲೆ ಟಕಳ, ಇಲ್ಲಿ ಬಾ. ನಿನ್ ಸಲ 3 ಲೈಕ್ ಬಂದು ಬಾಲೆ, ಇಲ್ಲಿ ಬಾ ಸುಮ್ಮ. ಹಿಂಗ್ ತೋರಿಸಿ ತೋರಿಸಿ ಲೈಕ್ ಮಾಡ್ರಂತ.
ಹಿಂಗ್ಲೆ ಹಿಂಗನ್ಲೆ ಹಿಂಗ್ಲೆ ಸ್ವಿಂಗ್ ಸ್ವಿಂಗ್
ಹಿಂಗ್ ಮಾಡ್ಗ,
ಸ್ವಿಂಗ್ ಸ್ವಿಂಗ್ ಅಂತ ಅನ್ಬೇಕು ನೀನು.
ಹಿಂಗ್ ಮಾಡ್ಲಾಗ ಅಲ್ಲ ಗಪ್ರ ಖರೆ ಟಕರೆ ಗಪ್ರ ಹಿಂಗ್ ಮಾಡ.
ಇಲ್ಲ, ಹಿಂಗ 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 ಅದ್ ಬಳ್ ಮಾಡು, ಹಿಂಗ ಹಿಂಗ ಹಿಂಗ.
ಲೈಕ್ ಮಾಡಂತಾಳ, ಲೈಕ್ ಮಾಡಂತ ಹಿಂಗ.
ಲೇ ಛೋಟ್ಯಾ
ಶೇರ್ ಅನ್ನ.
ಲೈಕ್ ಮಾಡ್ರಿ ಪ್ಲೀಸ್, ನಮ್ ಟಕಳಗೋಸ್ಕರ ಲೈಕ್ ಮಾಡ್ರಿ, ಒಂದೊಂದ್ ಲೈಕ್ ಮಾಡ್ರಿ ನಮ್ ಟಕಳಗೋಸ್ಕರ. ನಮ್ ರಾಯನ ಕರಿತಾನೆ.
ಟಕ್ಳೆ ಆಗಕ್ ಮೀಟರ್ ಬೇಕಲ್ಲ, ಮೀಟರ್ ಅನ್ಸಲ್ಲ ನೀನು.
ಟಕಳ ತೋರ್ಸ್.
ಏ ಆಯ್ಗೆ ರಂಡಿ ಮಗ ವಿಡಿಯೋ ಮಾಡಕ್.
ಅಲ್ಲ,
ಅಲ್ಲ,
ಲೈಕ್ ಮಾಡಂತ ಅಷ್ಟ್ ಹಿಂಗ್ ಲೈಕ್ ಮಾಡಂತ. Like please.
ಮತ್ತ ಹಂಗ ವಿಡಿಯೋ ಮಾಡಕ್ ನಿಂತ್ರ ಮಗ ಅಲ್ಲ ಹಂಗಿ ಒಳಗಡೆ ಹೊಂಟಿದ.
ಲೈಕ್ ಮಾಡ್ರಿ ನಮ್ ಟಕಳಗೋಸ್ಕರ.
ಅದು ಮಾಡಬಾರ್ದು, ಅಲ್ಲಿ ನಮ್ಮ ಮನ್ಯಾಗ ಮಾಡೋದು.
ನಮ್ಗ
ಅಲ್ಲೇ.
ಮಾಮಗ್ ಮಾಡ್ರಿ.
ಇಲ್ಲ ನೋಡ್ರಿ, ನಮ್ಮ ಮಾಮ
ಕೇಳತ್ತಾರ ಆಯ್ತು.
ಹಂಗೆ ರೊಕ್ಕ ಇಟ್ಕೊಂಡ ನೋಡ್ರಿ.
ತೆಗಿ, ಬಾಯ್ ತೆಗಿ.
ಏ ಅವ್ರಿಗೆ ಹೇಳ ಎಲ್ಲ ಸುಮ್ಮ ಒಂದೇ ಸತಿ ಡುಮ್ಕಿ ಹಾಕಲ್ಲ.
ಹಾ, ಏನ್ರಿ?
ರೊಕ್ಕ ಇಟ್ಕೊಂಡ್
ರೊಕ್ಕ ಇಟ್ಕೊಂಡನ್ರಿ. ನಮ್ ಟಕ ಒಂದ್ ಅಜ್ಜ ಆದ್ರಿ ಅರ್ಮಾಟ ನೋಡ್ರಿ ನಮ್ ಟಕ.
ಇಲ್ಲ ನೋಡ್ರಿ.
ಅಲ್ಲ.
ಎಲ್ಲಿ ಬಂದ ಪಂಚಾಚರ್ರಿ?
ಏ ಟಕ, ಲೈಕ್ ಮಾಡಂತಾಳ. ಲೈ ಲೈ ಲೈಕ್ ಬಾಲೆ, ಇಲ್ಲೇ ಹೋಗ್ಬಳ್ಳೆ, ನಿನ್ ಕೆಲ್ಸ ಬಾ.
ಕಮೆಂಟ್ ಮಾಡಲ್ಲ, ಕಮೆಂಟ್ ನಾನು.
ಕಾಮೆಂಟ್ ಮಾಡಂತಾಳ ಹಂಗೆ ಬಾಲೆ. ಒಂದ್ ಯಾವ್ದು ಸೌಮ್ಯ ಅಂತ ಹುಡುಗಿ ಬಂದಳ ಬಾ, ಅಕ್ಕ ಬಂದಳ ಬಾ. ಲೇ 6 ಲೈಕ್ ಬಂದು ಲಾ ಏನ್ ಲೇಸಿಂದ ಬಾ ಬಾ ಟಕ ನಿನ್ ಲೇಸಿಂದ ನೋಡ್ ಬಾಲೆ ಬಾಲೆ ಬಾ ಇಲ್ಲಿ ಬಾ. ಇವೇ ಲೈಕ್ ಮಾಡಂತಾಳ ಬಾ. ಇಲ್ಲ ಇಷ್ಟು ಕೊಡ್ತೀನಿ ಬಾ ನಾ ಅಲ್ಲ ಬಾ ಬಾ ಲೈಕ್ ಮಾಡಂತ. ಇಲ್ಲ ಬಾಲೆ ಇವನು ಬಾಲೆ ಬಾಲೆ ಬಾ ಲೈಕ್ ಮಾಡಂತ, ಲೈಕ್ ಮಾಡಂತ. ಲೈ ಯಾವ? ಹಾ ಹಾ. ಕೊಡದಲ್ಲ ಅವ ಕೊಡ್ತಾನ ಬಾ ಇಲ್ಲಿ ಬಾ ಇಲ್ಲಿ ಬಾ ನೀನು ಆದ್ರೆ ಆಯ್ತು. ಬಾ ಇಲ್ಲಿ ಬಾ ಇಂದ ಬಾ ಇಲ್ಲಿ ಕುಂದ್ರಮ್ಮ ಬಾಲೆ.
ನೋಡು.
ಅಲ್ಲ ವಾದ್ರ ಹೊಡ್ ಶಾಂತ ನೀನು 30 ಮಂದಿ ನೋಡಕ್ ಕುಂತಾರ ಅದಕ್ಕೆ ನಿಂದ್ರ ವೈರಲ್ ಆತ್. ಲೈಕ್ ಮಾಡತ್ತ, ಲೈಕ್ ಮಾಡತ್ತ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡತ್ತ, ಲೈಕ್ ಮಾಡತ್ತ ಹೇಳ ಹಿಂಗ. ಲೈಕ್ ಮಾಡ್ರ ಅಂತ ಹೇಳ. ಎಗ್ರ ಎಗ್ರ ಕೊಂಡನ್ರಿ ನಮ್ ಟಕ್ಳ ಎಗ್ರ ಕೊಂಡನ್ರಿ. ಈಗೇನ್ ಲಾಂಗ್ ಜಂಪ್ ನೋಡ್ರಿ, ನಮ್ ಟಕ್ಳನ್ ಸ್ಮೈಲ್ ನೋಡ್ರಿ. ಟಕ್ಳಾಗ ಲೈಕ್ ಮಾಡ್ರಿ ಒಂದೊಂದು.
ಅದು ಕೊಡ, ನಾನು ಆಡ್ತೀನಿ.
ನೋಡ್ರಿ ನಮ್ ಟಕ್ಳನ್ ಮತ್ ನೋಡ್ರಿ.
ಅದಿಷ್ಟು ಕೊಡ್ರಿ ನೀವು, ಲೈಕ್ ಮಾಡಬೇಡ್ರಿ.
ಏ ಲೈಕ್ ಮಾಡ, ಲೈಕ್ ಮಾಡಂತ ಹೇಳ, ಮಾಡ್ರ ಅಂತ ಹೇಳ, ಲೈಕ್ ಮಾಡಂತ.
ಅದು ಇಷ್ಟು ಕೊಡ ಹೇಳ್ತೀನಿ.
ಟಕ್ಳಾಗ ನೋಡಕ್ ಕುಂತಾರ, ಟಕ್ಳಾಗ ಲೈಕ್ ಹೊಡಿಯಾಕ ಕುಂತಾರ. ಟಕ್ಳ ಲೈ ಬಾ. ನೋಡ್ರಿ ನಮ್ ಟಕ್ಳ ಕೆಳಗೆ ಕುಂತಾನ, ಕುಂತಾರಿ ನಮ್ ಟಕ್ಳ. ಲೈ. ಲೈ. ಇಲ್ಲಿ ಬಾಲ, ಇಲ್ಲಿ ಬಾ, ಯಾವ್ದು ಬಾ ನಿಂದು ನೋಡ್ಗ ಲೈಕ್ ಮಾಡಂತ. ಲೈಕ್ ಈಗ ಈಗ ನೋಡಿ ಮಾಡಿ ಇಲ್ಲ ಇಲ್ಲ. ಲೇ ಡಬ್ಬಿ ಕೊಡ್ತಾನ ಬಾ, ಇಲ್ಲಿ ಗೊತ್ತ ಡಬ್ಬಿ ಆಡ ಆಡಕ್ ಕುಂತಾನ ಏನು.
ಒಂದ್ ಚಕ್ಕರ್ ಎಗ್ರನು ಒಂದೇ ಚಕ್ಕರ್.
ಈಸಾಡ್ತಾನ ಇಲ್ಲ ಮೈಯಲೇ.
ಒಂದೇ ಚಕ್ಕರ್.
ಇವನ್ ಡಬ್ಬಿ ಕೊಡಿ ನಿನಗೆ ನಿಮ್ ಯಾವ ರಾಯ. ನೀವು ಎದ್ರಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತಾನ ನಾನೆಲ್ಲ.
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಈ ಕಡೆ ಚಲೋ, ಇದು ಚಲೋ ಬಾರ್ದು ಇದು ಬಾ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಇದು ಈ ಸರಿ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ ಟಕ ಹೇಳ ನೋಡ್ರಿ. ಡೆಬ್ಬ್ಯಾ ಇಲ್ಲ ಮಯ್ಯ, ಇಲ್ಲ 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 ಮಯ್ಯ, ಡೆಬ್ಬೆ ಅಂತ ಕೊಡ ಅವನಿಗೆ. ಅಲೇ ಸಾಕ್ ಬಾ. ನಮ್ ಟೆಕಳ ಆಡ್ತಾನ ಬಾಲ, ಇಳಿಯಾಕ ಕುಂತಾನ ಆಗ ಯಾವಾಗ ಆಡೇನ ಅಂತ ಕುಂತಾನ. ಯಾರು ನಾನಾ? ಏನು ಬೇಡ. ನೋಡ್ರಿ ನಮ್ ಟಕ ಟಕ ಈ ಕಡೆ ಸ್ಮೈಲ್ ಕೊಡ. ಲೇ ಎಂಟ್ ಲೈಕ್ ಟಕ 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 ಬಾರಿ ಮಾಡ್ತಲ್ಲ ಟಕ. ಇದೊಂದ್ ಸ್ವಲ್ಪ ನಾ ಎಲ್ಲ ಇಷ್ಟು ಕೊಡ್ತೀನಿ. ಇಲ್ಲ ಮಯ್ಯ ಬಾಲ, ಇಲ್ಲ ಲೇ ಬಾ, ಇನ್ನು ಕೊಡ ಕೊಡು ಬಾಲ, ಬಾ ಬಾ ಜಲ್ದಿ ಬಾ. ಟಕ ಎದ್ದಂದ್ರಗ ಅದಂದ್ರ ಪಟ್ ಬಾ, ಜಗ್ಗಿ ಬಂದ್ರ ಬಾ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಬಾ ಬಾ ಪಟ್ ನಾ ಇಸ್ಕೊಡ್ತನ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮ್ಮ ಜಟ್ಟ ಆಗಿರಿ. ಅಲ್ಲಿ ಹೊಂಟಿದಾರ್ಲಿ.
ನೀ ಅಲ್ಲ, ನೀ ಲೈಕ್ ಮಾಡ್ರ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಆ ಬಾಯಾಗಲ್ರಿ ನಾ ಈಗ ಈ ಸರ್ತೀನ್ರಿ, ಡಬ್ಬಿ ಸಿಗ್ತೀನ್ರಿ.
ನಿನ್ ಹೆಸರು ಪರಿಚಯ ಅಲ್ಲ? ಇಲ್ಲ ಇಲ್ಲ, ಇದು ಬ್ಯಾರೆದ ಇದು. ಎಲ್ಲ ಸುಮ್ಮನೆ ಅಂತಾರಲ್ಲ ಆ ಮಕ್ಕಳ ಕೇಳ. ಇದು ಯೂಟ್ಯೂಬ್ ಇದು. ಆ ಬರಲ್ಲ ನಿಮ್ ಕಾಕ ಬರಲ್ಲ, ಯಾರು ಬರಲ್ಲ ಇದ್ರೊಳಗ. ನಾ ಎಲ್ಲಿ ಇಲ್ಲ ಮಯ್ಯ, ಇಲ್ಲ ಬಾಲ ನಮ್ ಟಕ ಕೊಳ್ಳ ಮೈ ಕೊಡ್ಬ ಜಲ್ದಿ. ಆ ಬಾಲ ಇಲ್ಲ ಲೇ ಬಾ, ನೀನು ಡೆಬ್ಬ ಅಂತ ಕೊಡ್ಬಾ, ಡೆಬ್ಬ ಅಂತ ಕೊಳ್ಳ ಆಡ್ತಾನ ತೂನ ನಮ್ ದೋಸ್ತ್ ಟಕ ಆಡ್ತಾನಂತ.
ಒಳಗ್ ಬ್ಯಾಗ್ ಉಟ್ಕೊಂಡ್.
ಬಿಸಿಲ ಹಂಗಿ ಬಿಸ್, ಹಂಗಿ ಬಿಸ್ ಬಿಸ್, ಹಂಗಿ ಬಿಸ್ ಪಟ್. ಟೈಮ 3:10. ನಮ್ ಟಕಳ ನೋಡ್ರಿ ಹಂಗಿ ಬಿಚ್ಚ ಕುಂತಾನ. ಬಿಚ್ಚಿದಾರೆ ನಮ್ ಟಕಳ. ಈ ಸಲ ಟಕ ಇದೊಂದ್ ಸಲ.
ಈ ಸರ್ತೀನ್ರಿ, ಲೈಕ್ ಮಾಡ್ರಿ.
ನಮ್ ಟಕ ಈ ಸಡ ಕೊಂಟನ್ರಿ ನೋಡ್ರಿ. ನಮ್ ಟಕ ಒಂದ್ ಅಜ್ಜ ಅರ್ಬಟ್. ಇಲ್ಲ ನೋಡ್ರಿ, ಇದು ಬಂತ್ರಿ ನಮ್ ಬ್ಯೂಟಿ ರೀ ಇದು. ನಮ್ ಬ್ಯೂಟಿ, ನಮ್ ಕ್ಯೂಟಿ ರೀ ಇದು. ಅಯ್ಯಲ್ಲ ಆಯ್ ಮಾಡ, ಆಯ್ ಮಾಡ, ಆಯ್ ಮಾಡ, ಆಯ್ ಮಾಡ.
ಬಾಯ್ ಮಾಡು, ಬಾಯ್. ಬಾಯ್ ಮಾಡ ಬೂಟಿ.
ನೋಡ್ರಿ ನಮ್ ಟಕ್ ಆ ಡೆಬ್ಬ್ಯಾ ಲೈಕ್ ಮಾಡ್ರ, ಪ್ಲೀಸ್ ಲೈಕ್ ಮಾಡ್ರ. ನೋಡ್ರಿ ನಮ್ ಟಕ್ ಈ ಸಡ್ಕೊಂಟ್ರ.
ಏನೇ ಪುರುಷ.
ನಿಮ್ ಸಲ ಈ ಸಡ ಕಲೆ ಕೂತ್ನಿ, ಲೈಕ್ ಮಾಡಿ ಶೇರ್ ಮಾಡೋಣ.
ನಿಮ್ ಸಲಕ ಈ ಸೈಡ್ ಲೈಕ್ ಮಾಡ್ರಿ.
ಈ ಆಡ್ತೀನಿ ಹೋಗಿ ಡಬ್ಬಿ ಡಬ್ಬಿ ಕೊಡ, ಡಬ್ಬಿ ಕೊಡ.
ಡಬ್ಬಿ ಕೊಡವಲ್ರಿ.
ಆ ಡಬ್ಬಿ ಕೊಡವಲ್ಲ.
ಎಷ್ಟು ನೋಡಕ 40.
ಹಾ, 60 ಮಂದಿ
ನೋಡಕ್ ನಿಮ್ ನೋಡಕಂತ ನೋಡ್ಲಿ.
ಇಲ್ಲಲ್ಲ.
ಏ ಡಬ್ಬಿ ಕೊಡಿಲ್ಲ.
ಅಲ್ಲೇ ಡಬ್ಬಿ ಕೊಡಲ್ಲ ಮಯ್ಯ.
ಏ
ಮಯ್ಯ, ಇಲ್ಲಿ ಬಾ. ನಮ್ ದೋಸ್ತ ಡಬ್ಬಿ ಕೊಡು ಪಟ್ನ.
ಬಾ ಮುಂದೆ ಬಾ, ಮುಂದೆ ಬಾ ಮೇಡಮ್.
ನಮ್ ಈಸಾಡ್ತನ ಅಂತಲ್ಲೇ ಈಸ್ ಬರವಲ್ದ ಅವನಿಗೆ. ಜಲ್ದಿ ಬಾ, ಪಟ್ನ ಬಾ. ನಮ್ ಟಕಂದ್ ವಜ್ಜ ಏನ್ ಅರ್ಬಟಾಗ. ಜಲ್ದಿ ತಂಬಲೆ ಡಬ್ಬಿ ತಂಬ, ಮತ್ತೆ ನೀರ್ನಾಗ ಇಳದ್ನಂದ್ರ ಆಯ್ತು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ
ಮುಗಿಸ್ ನಾ ಹೇಳೋದೇನು ಈಗ ಇಷ್ಟ ಇಷ್ಟ ಹೇಳಿ.
ಈ ಸಲ ಹೇಳ ಮತ್ತೆ ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ ಸಲಕ ನಾವು ಈ ಸಲ.
ಈಸಾಡಕ್ ಬಂದಿದ್ಯಾ? ಹಾ, ಆಯ್ತು ಆಯ್ತು. ಅಲ್ಲೇ ಮಯ್ಯ ಬಾಲೆ, ನಮ್ ದೋಸ್ತ ಡಬ್ಬಿ ಅಂತ ಕೊಡ್ತಾ ಇಲ್ಲಲ್ಲ, ಬಾ.
ಡಬ್ಬಿ ತಂಬ ತಂಬ.
ಬಾಲೆ, ಒಂದು ಬೇಡದ ಈಗ.
ತಮ್ಮ ಡಬ್ಬಿ.
ತಮ್ಮಲ.
ಸರಿ ಬರ್ರಿ ಸರಿ.
ತಮ್ಮಲ, ನಮ್ ಟಕಂದ್ ವಜ್ಜ ಅರ್ಬಟ ಆಗ. ಲೇ ಮಾಮ, ನಿನಗೆ ಇಸ್ ಬರದಲ್ಲ ಮತ್ತೆ ಹೇಗಿರಿಗೆ ಸಿಟ್ಟಿಗೆ ಏರಿ. ನಮ್ ಟಕ ನೋಡ್ರಿ, ಲೈಕ್ ಮಾಡ್ರಿ ನಮ್ ಟಕಳನ್ಗೋಸ್ಕರ. ನಮ್ ಟಕಳ ಅವನು ತಿರ್ಸಲ. ನಮ್ ಟಕಳ ಲೈಕ್ ಮಾಡ್ರಿ. ನಮ್ ಟಕಳ ಸಣ್ಣವ ನಿನ್ನ ಈ ಸಡಕ್ ಬಂದ ನಮ್ ಟಕಳ ಡಬ್ಬಿ ಕೊಡವಲ್ರಿ ಯಾರ? ಆ ಡಬ್ಬಿ ತಗೊಂಡನ ಡಬ್ಬಿ ಕೊಡವಲ್ಲ. ಏನ್ ಮಾಡ್ತೀರಿ ನೋಡ್ರಿ ನಮ್ ಟಕಳಗ.
ಹಿಂಗೆ ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ ನಮ್ ಟಕಳಗ, ಲೈಕ್ ಅಂತ ಮಾಡ್ರಿ ನಮ್ ಟಕಳ.
ಒಂದ್ ಎರಡು ಒಂದ್ ಐದಾರು ಮಾಡ್ರಿ ಸಾಕು ನಮ್ಗೆಲ್ಲ.
ನೋಡ್ರಿ, ಒಂದ್ ಐದಾರು ಲೈಕ್ ಅಂತ ಮಾಡ್ರಿ ನಮ್ ಟಕಳ.
ಕೊಡಲ್ಲ.
ಇಲ್ಲ ಡಬ್ಬಿ ಇಲ್ಲ ಇಸ್ಕೊಂಬಾಲ ಇಲ್ಲ ಮಯ್ಯ ಬಾಲ ಇಲ್ಲ. ನಮ್ ಟಕಳವರು ಫೀಲ್ಡ್ ಇಳ್ತಾ ಇದಾರೆ ಡಬ್ಬಿ ಕಟ್ಟಿಗೆ ಹೋಗ್ಬೇಕು ಈಗ. ನಮ್ ಟಕಳ ಡಬ್ಬಿ ಕಟ್ಟಿಗೆ ಅಂತಾನ. ನಮ್ ಟಕಳ ವಜ್ಜಾದ ಈಗ ಅರ್ಬಟ್ಟ. ಟಕಳ ಕಡೆ ತಿರುಗ್ ಸ್ವಲ್ಪ, ನಿನ್ ಮೈ ತೋರ್ಸು. ಹಾ, ನೋಡ್ರಿ, ಟಕಳ ಇವನೇ ಈಗ ಡಬ್ಬಿ ಕಟ್ಟಿಗೆ ಇದೆ. ಬಾ ಟಕ, ಡಬ್ಬಿ ಡಬ್ಬಿ ಕಟ್ಟಿಗೆ ಮಂದಿ ಬಾ. ಮ್ಯಾಗ ಬಾ ಮ್ಯಾಗ ಬಾ. ನಮ್ ಟಕಳ ಮ್ಯಾಕ್ ಹಬ್ಬಕ್ ಅಂತಾನ, ಡಬ್ಬಿ ಕಟ್ಟಿಗೆ ಅಂತಾನ. ಈಗ ಡಬ್ಬಿ ಕಟ್ಟಿಗೆ ಹೇಗಿರ್ತಾನ ಕುಪ್ಪು ಸಲ ಬರ್ತಾ ಇಲ್ಲ. ಎಲೆ ಇವನು ಬಾ. ನಮ್ ಟಕಳ ಎಲೆ ಮಾಮ ಕಟ್ಬಲ್ಲ, ಡಬ್ಬಿ ಕಟ್ಟುವ, ಡಬ್ಬಿ ಕಟ್ಟುವ ಪಟ್. ನಮ್ ಟಕಳಗ ಅರ್ಜೆಂಟ್ ಮೇಲೆ ನೀ ಸ್ವಚ್ಛ. ಈಗ ನಮ್ ಟಕಳ ನೋಡಿ ಹೆಂಗ್ ಮಾಡ್ಕಂದ ನನಗ. ನೋಡ್ರಿ ನಮ್ ಟಕಳ ಮತ್ತೆ ಹೆಂಗದ. ಚಲೋ ಕಮೆಂಟ್ ಮಾಡ್ರಿ, ಲೈಕ್ ಅಂತ ಮಾಡ್ರಿ ನಮ್ ಟಕ.
ಐದಾರು ಲೈಕ್
ಕಟ್ರಲೆ ಕಟ್ರಲೆ ಕಟ್ಲೆ ಜಡೆ.
ಇವ್ ನೋಡ್ರಿ ಇಟ್ ನಾಡ್ಯ ನೀವ ಇಷ್ಟು ದೊಡ್ಡ ಕತ್ತಿ ಆದ್ರ ನೀಸ್ ಬರಲ್ಲ ಇವನಿಗೆ. ನಮ್ ಟಕ್ಕಳ ಈ ಕಲಿಯಾಕ ಕುಂತ ನಿನ್ನ ಇವಾಗ ಫಸ್ಟ್ ಟೈಮ್ ಮಾಡಕ್ ಕುಂತದ್ದು ನಮ್ ಟಕ್ಕಳ.
ವಾಪಸ್ ನಂದು ಇದೆ.
ನೋಡಮ್ಮ ನಮ್ ಟಕ್ಕಳ ಹೆಂಗ್ ಆಡ್ತಾನ ನೀಸ ಅಂತ ಅಂದು. ಟಕಳ ಲೈಕ್ ಮಾಡದ್ದು.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಾಕ್ ಐದಾರು ಮಾಡ್ರಿ.
ಹಾ ಸಾಕ್ ಒಟ್ಟ ಐದಾರು ಲೈಕ್ ಮಾಡಿ. ಏ ಮಾಮ ಕಟ್ಬಲ್ಲ ಕಟ್ಲ ಇದು ಹಿಡ್ಕ ಹಿಡ್ಕ
ಬ್ರದರ್ ಲೈವ್ ಮಾಡ್ತಿರೋ ಇವನೇ. ಫೇಸ್ ರಿವ್ಯೂ ನೋಡಿ ಈಗ, ಫೇಸ್ ರಿವ್ಯೂ ಇವನೇ ನೋಡಿ, ಇದನ್ನ ನೋಡಿ ಲೈವ್ ಮಾಡ್ತಿರೋದು. ಮಾಮ face review feel please, face review ಅಂತ ಮಾಡೋ. ಫೇಸ್ ರಿವ್ಯೂ ಮಾಡ್ಲೆ ಮಾಮ ಈಗ ಹೇಳ್ಕೊಟ್ಟ ಕೇಳಕ್ಕೆ
ಅವಾಗ
ಫೇಸ್ ರಿವ್ಯೂ ಇಲ್ಲ. ಏ ಮಾಮ ಫೇಸ್ ರಿವ್ಯೂ ಮಾಡು.
ಹೆಂಗ್ ಕಟ್ಟತ್ತಲ್ಲ, ಹೆಂಗ್ ಕಟ್ಟಿದ್ನಲ್ಲ, ಯಾರು ಕಟ್ಟಿದ್ರು?
ನಾನು ಇದ್ರೆ ನನ್ನ ಕಡೆಗೆ ತರ ಕೈ ಸ್ವಲ್ಪ
ಹೆಂಗ್ ಕಟ್ಬೇಕು?
ಹಾ ಕಟ್ಟಿದಲ್ಲ ಫೇಸ್ ರಿವ್ಯೂ.
ಎಷ್ಟ್ ಮಂದಿ
ಫೇಸ್ ರಿವ್ಯೂ ಮಾಡಕ 44 ಮಂದಿ. ಕ್ಲಿಯರ್ ಇಲ್ಲ, ಕ್ಲಿಯರ್ ಇಲ್ಲ ಕ್ಯಾಮ್ರಾ ಕ್ಲಿಯರ್ ಇದ್ರೆ ಚಂದ ಬರುತ್ತೆ.
ನಮ್ ಟಕಳೆ ಅವ ಕುಂತನ್ರಿ ಡೆಬ್ಬಿ ಕಟ್ಟಿ ರೀತಿಗೆ.
ಡಬ್ಬಿ ಬಿಸಿ
ನಡ್ರಿ ನಮ್ ಟೈಗರ್ ಪ್ರಭಾಕರ್ ಟಕಳೆ ಹೊಂಟನ್ರಿ ಎರ್ಲಾಕ.
ತಕ್ಲೆ ತಿರುಗಿ ಹೋಗು.
ಟಕಳೆ ತಿರುಗುವಾಗ ಸಾಕಸ ಬಿದ್ದಿಗೆ ನೋಡ್ರಿ ನಮ್ ಟಕಳೆ ಹೆಂಗಾಡತ್ತ ನೀಸಿಗೆ. ನಮ್ ಟಕಳೆ ಕುಪ್ಪರ್ ಸಾಗರ್ತಾನ. ಲೇ ಯಾಕರ್ಲ ಅಲೆಕ್ಸ್ ಯಾಕರ್ಲ ಸರಿಲ ಇಸ್ ಬರಲ್ಲ ಸರಿ ನೋಡ್ರಿ ನಮ್ ಟಕಳೆ
ಹೇಗೆ ಮಾಡಿ ಸುರಂಗ ಸುರಂಗ ಹೊಡಿ ಹೊಡಿ.
ಎಲ್ಲಿ ಇಡ್ಬಾಳ್ಳೆ ನೋಡ್ರಿ. ಆ ನಮ್ ಟಕಳೆ ಈಸಕ್ ಕುಂತ. ಹಾ ನಮ್ ಟಕಳೆಗ ಲೈಕ್ ಮಾಡ್ರಿ ಒಂದ.
ಇವ ಬಾಸಡಿ ಮಗ.
ನಮ್ ಟಕಳೆಗ ಒಂದ್ ಲೈಕ್ ಅಂತ ಮಾಡ್ರಿ ಎಲ್ಲಾರು. ನಮ್ ಟಕಳೆ ಎಲ್ಲಿ ಬರ್ತ ನೋಡ್ರಿ ಈಗ, ಇಲ್ಲಿ ಬರ್ತ ನೋಡ್ರಿ ಈಗ.
ಇಲ್ಲ ಚಲೋ ಕಾಣ್ತಾನ.
ಅಳ್ಳಾಡ್ಸ್ಬೇಡ, ಎಲ್ಲ ಮಾಡ್ತೀನಿ ನೋಡ್ರಿ ನಮ್ ಟಕಳೆಗ. ಈಗ ನೋಡ್ರಿ ನಮ್ ಟಕಳೆ ಎಲ್ಲ ಟಕಳೆ ಇಲ್ಲಿ ಬಾಲ ಇಲ್ಲ ಟಕಳೆ ಈ ಕಡೆ ಇಸಿ ಅಂತ ಬಾ, ಇಸಿ ಅಂತ ಬಾ. ನೋಡ್ರಿ ನಮ್ ಟಕಳೆ ಬರಕ್ ಕುಂತ ಈಗ. ಲೇ ಲೇ ಬೈ ಪರ್ಸಿ ಈ ಕಡೆ ಬಾಲ. ಇಲ್ಲ ನೋಡ್ರಿ ನಮ್ ಟಕಳಗ. ಆಯ್ ಮಾಡ, ಆಯ್ ಮಾಡ.
ನೋಡ್ರಿ ನಮ್ ಟಕಳೆ ಹೆಂಗ್ ಗೊತ್ತನ. ಟಕಳೆ ಯಾಕಲ್ಲ ಎಗಿರಿದ ನಮ್ ಟಕಳೆ ಈಸ್ಬೇಕ ಅವನಿಗೆ. ಏ ಟಕಳೆ ಮುನುಗ್ಬೇಡ.
Hello hello hello, hi, bye bye.
ಏ ಮುನ್ಸ್ಬೇಡ್ರ ನಮ್ ಟಕಳೆ.
ಅಲ್ಲೇ ಡಬ್ಬುಸ್ತಲ್ಲೇ ಬಿಡು ಡಬ್ಬುಸ್.
ಬಿಡ್ಲ ನಮ್ ಟಕಳೆ ಮತ್ತೆ ಮುನಿಗಿ ಅಂತಾರಲ್ಲ.
ಹೆಂಗ್ ಮಾಡ್ತಾನ ಅವ?
ಹಾ.
ಹಳೆದಾರ ಕೈ ಕೈ ಚೇರ್ ಬೇಡನ. ಯಾಕ್ ಬರ್ತಾ ಇಲ್ಲ ಅವನು?
ಆಯ್ತು, ಅದೇ ಲಾಸ್ಟ್ ಹಾಕಿದ್ದೆ. ಈ ಕಮೆಂಟ್ ಎಲ್ಲಿ ಉಂಟಲ್ಲ?
ಹ್ಮ್.
ಎಲ್ಲಿ ಕೌಂಟ್ ಆತಾವ?
ಏನ್?
ಇವು ಕಮೆಂಟ್ಗಳು.
ತಮಿಳ್ ಅಂತ ಐತ, ತಮಿಳ್ ಅಲ್ಲ ಕನ್ನಡ.
ಕರ್ನಾಟಕ, ತಮಿಳು ಅಲ್ಲ.
ಉತ್ತರ ಕರ್ನಾಟಕ ಭಾಷೆ ನಂಬು.
ಅಮ್ಮ, ಉತ್ತರ ಕರ್ನಾಟಕ ಭಾಷೆ ನಮ್ದು.
ನಮ್ದಲ್ಲ, ನಂಬು.
ನಂಬು. ನೋಡ್ರಿ ನಮ್ ಟಕಳೆ ಅಂದ್ ಹೆಂಗ ಆರ್ಭಟ.
ತಿಂದು ಉಗುಳಾರ್ದು ಮಾತಾಡಬೇಕಂತ ಹೇಳಕತ್ತಾಳ ಏನದು ತಮಿಳ್ನಾಡು ಅದ ತಮಿಳ್.
ಟಕಳೆ ಹಾಯ್ ಮಾಡಂತೇಳ.
ಕಲಿ ಈಸಾಡೋದು ಕಲ್, ಅವ್ರಿಗೆ ಹೇಳ್ಕೊಡಿ ಈಸಾಡೋದು ಹೆಂಗಂತ.
ಈ ಸಲ ಹೇಳ್ಕೊಡು. ನೋಡ್ರಿ ನಮ್ ಟಕಳೆ ಹೆಂಗ್ ಆಡ್ತಾನ ಇಸ್.
ಕುಂದ್ರಲ್ ಬಿಡ್ರಲ್ಲ, ಕುಂದ್ರಲ್ ಬಿಡ್ರ.
ಏನಲ್ಲ ಏನ?
ಜೇಡಕೋತಿ ಈಗ ಅವತ್ತು ಹೇಳಿರ ಮಕ್ಳು.
ಅವನು
ಇರಲ್ಲ, ಇನ್ನ ಇಡಲ್ಲ ಜನ. ಈಗ ತುಪ್ಪ ಇಡ್ತಾವನ ಕುಂದ್ರನ್.
ಕಟ್ ಮಾಡಮ್ಮ, ನೀನು ಇರ್ಲ.
ಅಲ್ಲೇ.
ಕುತ್ಕೊಂಡ್ ಕುಂತಾರ ಇರ್ಲಿ ಏನು.
ಇರ್ಲ, ಎಗರ್ಲ ಕುಂತ ಕುಂದಿರ್ತಾರಲ್ಲ, ಎಗರ್ಲ ಒಂದ್ ಸುರಂಗ್. ಎಗ್ರ ಎಗ್ರ ಅಂತ ನನಗೆ ಬರಲ್ಲ.
ಟಕಳೆ ಅಂತ ಎಷ್ಟು ನೋಡ್ರಿ, ಟಕಳೆ ಅರ್ಭಟ ಹೆಂಗ. ನಮ್ ಟಕಳೆಗ ಅಂತ ಶೇರ್ ಮಾಡ್ರಿ, ಟಕಳೆಗ ಲೈಕ್ ಮಾಡ್ರಿ ಒಂದು. ನಮ್ ಟಕಳೆ ಈ ಸಡಕ್ ಕುಂತ.
ಎಲ್ಲ ಓದಕ್ ಬರ್ರ ಅದಾರ ನೋಡಕ್ ಕೂತಾರ ಯಾರು?
ಲೇ ಟಕಳೆ.
ಒಂದ್ ಕಮೆಂಟ್ ಹಾಕಲ್ರ ಅಲ್ಲ ಹೇಳ.
ಯಾರಿಗ್ ಓದಕ್ ಬರಲ್ಲ?
ಕಮೆಂಟ್ ಓದಕ್ ಬರಲ್ಲ ಅದು.
ಕಮೆಂಟ್ ಹಾಕ್ರಿ ಯಾರಾದ್ರೂ ಓದಕ್ ಬರಲ್ಲ ಯಾರಿಗೂ.
ಆರ್ಟ್ ಕಮೆಂಟ್ ಆರ್ಟ್.
ಆರ್ಟ್ ಕಮೆಂಟ್ ಮಾಡಿ, ಆರ್ಟ್ ನಮ್ ಟಕಳೆನ್ಗೋಸ್ಕರ. ಇಲ್ಲಿಲ್ಲ ನಮ್ ಟಕಳೆ.
ಎಲ್ಲ ಸಣ್ಣ ಮಳೆ ಇರ್ಲ ಬಿಟ್ಟು ಬರೋಣ.
ಎಲ್ಲ ಯೂಟ್ಯೂಬರ್ ಅಲ್ಲ ಎಲ್ಲ ಹಾಯ್ ಮಾಡ.
ಅವ್ ಎಡಿಟಿಂಗ್ ಹೆಂಗ್ ಮಾಡ್ತೀನಿ ನಾವು ಹೇಳಂತ ಹೇಳೋರಿ. ತಕ್ಕ ಲೇ ಲೇ, ನಿನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋಣ. ನಾನ್ ನೋಡಿ ನಾನೇ ಹೇಳ
ನೋಡ್ರಿ ನಮ್ ಟಕಳೆ ಹೆಂಗ ಆಡ್ತಾನ
ಅಂತ.
ಇಲ್ಲ ಇವ್ರು ಬಟ್ ಕೊಟ್ಟ ಕಿವಿ ಗಿಡ ಹೇಳ್ತಾರಲ್ಲ. ಹಾ, ಆಯ್ತ್ರಿ. ನಮ್ಮ ನೇರ್ ಸರಿ ಬಿಡಲ್ಲ ಅಂತ ಒಂದ್ ಯಾರು ಮಾಡ್ರಿ ಅಂತ
ಹೇಳ ಪಾರ.
ಯಾರು ಯಾರು ಹೇಳ? ಏನ್ ಹೇಳ?
ಟಕಳೆ.
ಕೈ ತುರ್ಸಂತ ಟಕ್ಲೆ ಯಾಕಂದ್ರೆ ಎಲ್ಲ ದಮ್ ಬಂದು ಟಕ್ಲೆ ಅಂದೇನ್ ನಡ ಯಾರು ದಮ್ ಬಂದು ಟಕ್ಲೆ.
40 ಮಂದಿ ನೋಡಕೊಂತಾರ. ನಮ್ ದೋಸ್ತ್ ಬಂದ ನೋಡ್ರಿ.
ಅಣ್ಣ, ಹೇಳ ಅವ್ರಿಗೆ ಸ್ವಲ್ಪ ಬೇಕು ಕೆಲಸ.
ಯಾಕ? ಯಾರು ಬೇಕು ಕೂತಾರ?
ಒಂದ್ 11 ಗಂಟೆ ತನ.
ಯಾರ?
ಮುತ್ತೆ.
ಯಾವ ಅತ್ತೆ ಯಾಕೆ ಬೈತು? ಬೈದ್ರ ಹೋತ್ರಲ್ಲ ಗಪ್ರ ಆಡುವಲ್ಲ.
ಆಡಾರ ಇಷ್ಟ ನೋಡ್ರಿಗೇನ್ ಕಷ್ಟ.
ಏ ಆಡ್ಲಿ ಬಿಡಲ್ಲ, ಆಡ್ರಿ ಸುಮ್ಮನೆ ನೋಡ್ರಿ ಆರಾಮ್. ನಮ್ಗೆ ನಮ್ ಟಕ ಟಕಂದಾರ ಬಿಟ್ಟು ವಜ್ಜಿ ನೋಡಗ.
ಆಡ್ಲಿಕ್ಕಿಲ್ಲ ಅಂತ ಆಡ್ರಿ ಸಾಕು.
ಯಾರು ಆಡಕ್ಕಿಲ್ಲ, ನಮ್ ಟಕ ಆಡ್ಲಿ ನೋಡ್ರಿ. ನಮ್ ಟಕ ಹೆಂಗ ಇಸ್ತಾನಗ ಟಕಳ ಈ ಕಡೆ ಹೆಂಗ್ ನೋಡ ಟಕಳ.
ಏ ಕಾಲ್ ಬಿಡಿ, ಅವ್ ಕಾಲ್ ಬಿಡಿ.
ನಮ್ ಟಕಳ ಈಗನು ಬರೋಬರಿ ಇಸ್ ಬರಲ್ರಿ. ಈಗ ನೋಡ್ರಿ ಹೆಂಗ್ ಮಾಡ್ತಾರ ಕುಡ್ದರ್ಗೈತಿ. ಟಕ ಈ ಕಡೆಗ ಲೇ.
ಏ ಬೆಳಸಾಯ ನೋಡ.
ಟಕಳ ಲೈಕ್ ಅಂತ ಮಾಡ್ರಿ ಒಂದು.
ಬರವಲ್ದ.
ಎಗರ್ಲ ತಲಿ ಎಗ್ರ ಎಗ್ರ.
ಏ ಯಾಕಲ ಅಲ್ಲ ಯಾಕಲ್ಲ ಲೇ ಮ ಯಾಕಲ್ಲ ಏ ಹುಂಡಿಗೆ ನಾಳೆ ನೀನು ಬಸ್ ಸುಮ್ಮನೆ ಇರ್ತ ನೀನು. ನಮ್ ಟಕ ಎಲ್ಲ ನಮ್ ಟಕ ನಂಗೆ ಯಾಕೆ ಹೊಡ್ಕೊಡ್ ಕುಂತೀನಿ? ಆ ಇವತ್ ನೋಡ ಲೇ ಟಕ ಲೇ, ನಿನ್ ಹಂಗೆ ಒಗಡ್ತಾನಲ್ಲ ಅವಾಗ. ಅಲೇ ಒಗಡ್ಬೇಡ ಅಲೇ ಉಸ್ತು.
ಅಲ್ಲೇ ನಿಮ್ಮ ಮನೆಗೆ ತಂದು ಕೊಡ್ತಲ್ಲ.
ಲೇ ನಿಮ್ಮ ಮನಿಗ್ ತಂದು ಕೊಡ್ತಾ ಡೆಬ್ಬಿ, ನಿಮ್ಮ ಮನಿಗ್ ತಂದು ಕೊಡ್ತ. ನೀ ಆಡ್ತಾ?
ಎಲ್ಲ ಆಡಕ್ ತಡ್ಕ, ನಿಮ್ ತಡ್ಕ, ಲೈವ್ ಲೈವ್ ಲೈವ್.
ಲೈವ್ ತಡಿ. ನಮ್ ಟಕ್ಕಳಿಂದ 50 ಮಂದಿ ನೋಡ್ತಾರ ನೋಡ್. ನಮ್ ಟಕ್ಕಳಿಂದ ಹಂಗಾದ ಆರ್ಭಟ
ನೀನ್ ಮಾತಾಡಲ್ ಬಿಡಲ್ಲ, ನಿಂದ ಮಾಡ್ತದ ವಿಡಿಯೋ ಮಗನ.
ನೋಡ್ರಿ. ನಮ್ ಟಕ್ಕಳ ಹೆಂಗ ಆಡ್ತಾನೆ.
ನಾವು
ಇವ್ ಎಷ್ಟಿದ್ರ ಬೇರ್ ಕುಡ್ತಾನ.
ಇಷ್ಟೇ ಸೊನ ಇದ್ರನ ಬೀರ್ ಕುಡಿತ ನೋಡ್ರಿ ನಮ್ ಟಕ್ಕಳ.
ಜನ.
ಇಡ್ತಾನ 50 ಅಷ್ಟಿದ್ರಲ್ಲ ಈಗ ಬರ್ತಾರ ತಡಿ ಮತ್ತೆ.
35.
ಏನ ಕುಂತಾರ?
ಎಲ್ಲಿದೆ ಇಲ್ಲ ಅಂದದ್ದ ತಮಿಳ ಅಂದ್ ಐತೆ.
ಯಾವ?
ನಮ್ ಟಕಳೆ ಒಬ್ಬನೇ ನಡೆಸ್ತಿದ್ದಾನೆ ಆಟ.
ಕರೆ ಫ್ರೀ ಫೈರ್.
ನಿಮ್ಮ ಅಣ್ಣದ ಶಕಾಲ ನಿಮ್ಮ ಮಗನ.
ಸಕಾಲ್ ಮತ್ತೆ ಯಾರಾದ.
ಆಡಾಡ್ಸ್ಬೇಡ.
ಯಾವಲ್ಲ ಫೋನ್ ಇದು?
ಚಾಲ್ ಮಗನ ಒಳಗೆ.
ಟಕ ಸಾಕ್ ಬಾ ಮ್ಯಾ ಬಾ.
ಒಂದಾದ್ ಮ್ಯಾಗಲ್ ಕ್ಯಾಮ್ರಾ.
ಟಕ.
ಬ್ಲ್ಯಾಕ್ ಇದ್ರನ ಫೋನ್ ವೈಟ್ ಅದ ಅಷ್ಟೇ.
ಆಯ್ತು ಸಾಕ್ ಮಾಡಿದ್ ಮತ್ತೆ ಹುಡುಗರೆಲ್ಲ. ಟಕ ಮ್ಯಾಗ ಬಾ ಲೇ. ಸಾಕ್ ಬಾ ಮ್ಯಾಗ ಬಾ.
ಚಲೋ ಅಲ್ಲೇ ಫೋನ್.
ಮತ್ತೆ ಯಾವ ಬರ್ತಾವ ಮಗನೇ ಬಾ. ನೋಡ್ರಿ ನಮ್ ಟಕ ಮ್ಯಾಗ ಬರಕ್ ಕೂತನ್.
ಇಲ್ಲಿ ಮ್ಯಾಗ ಬರ್ಲ. ನಮ್ಮ ಅಣ್ಣನ ಡಿಸ್ಪ್ಲೇ ಹೋಗಿ.
ಚಲೋ ಆಡಿದ್ರಲ್ಲ.
ಏಯ್, ಬಾಯ್ ರೆಡಿ ಬಂದೋಬಸ್ತ್ ಅಡಿ.
ಲೈಕ್ ಮಾಡ್ರಿ ಅಷ್ಟಕ್ಕೆ. ಲೈಕ್ ಮಾಡ್ರಿ.
ಇಲ್ಲಿ ಬಂದಳ್ರಿ, ಇಲ್ಲಿ ಬಂದಳ ಹೇಳಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇಷ್ಟು ಕಾಡಿದ ಲೈಕ್ ಮಾಡ್ರಿ, ಜಲ್ದಿ ಮಾಡ್ರಿ. ಒಟ್ಟ ನಮ್ಗೆ ಐದಾರು ಲೈಕ್ ಬಿದ್ರ ಸಾಕ.
ಆ.
ನಾನು ಚಕ್ಕಂಬಾಳಿ ಸುಮ್ಮನೆ ಆಡಿಸ್ತಾನ ಅಡಿಸಿ ಮಗನು.
ಟಕಳ ಲೈಕ್ ಮಾಡವಲ್ರಲ್ಲ ಟಕಳ ಹೇಳ.
ಲೈಕ್ ಮಾಡ್ರಿ.
ಟಕಳ ಲೈಕ್ ಮಾಡಂತೇಳ.
ಲೈಕ್ ಮಾಡ್ತೀರ ಅಲ್ಲ ನೀವು?
ಒಂದೊಂದೇ ಮಾಡ್ರಿ ಅಂತ.
ಒಂದೊಂದೇ ಮಾಡ್ರಿ, ಐದಾರು ಲೈಕ್.
ಸಾಕ್ ಐದಾರು ಲೈಕ್.
ಒಂದೊಂದೇ, ಜಾಸ್ತಿ ಏನ್ ಬೇಕಾಗಿಲ್ಲ.
ನೋಡ್ರಿ, ನಮ್ ಟಕಳ ಇಡ್ತಾನೆ ಈ ಸೈಡಿನ ಇದೇ ಬಾಯಾಗ.
ಯಾರಿಲ್ಲ ಅಂದ್ರೆ ಇದ್ರಾಗ ಎರಡನ್ ಬಿಡು ಮತ್ತೆ.
ಮೀನಾ ಬರಕೂತ ನೋಡ್ರಿ.
ನೋಡ್ರಿ, ಮೀನುಗಳು ಬರ್ತಾವ ನೋಡ್ರಿ ಅಲ್ಲೊಂದ್ ಅಲ್ಲೊಂದ್ ಅಲ್ಲೊಂದ್. ಸೂರ್ಯ ಮಿಂಚ ಕುಂತಾನ. ನಮ್ ಟಕಳ ಹಿಂಗುಟ ಕುಂತಾನ್ರಿ ಈಗ.
ಏನಾಯ್ತು?
20 ರೂಪಾಯಿ ಬಂದಿತ್ತ ಒಯ್ತು ಬಿಡ್ಲ ಅಂದ್ರ ಅದ.
ನೀರು.
ಏ ಟಕಳ, ಸ್ವಲ್ಪ ತೋರ್ಸ್ಲಾ ಟಕಳ ತೋರ್ಸ್.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮಗಂತರ ಚಳಿ ಹಿಡಕತ್ತದ್ರಿ.
ಯಾರ್ ಬಾಯ್ ಒಣ ಬಾಯ್ ತೋರಿಸ್ತೇನ್?
ನಮ್ ಟಕಳಗ್ಲ.
ಯೂಟ್ಯೂಬ್ ಲೈವ್ ನೋಡಕ್ ಕುಂತಾರ ನೋಡಲ್ಲಿ ಎಷ್ಟಲ್ಲಿ.
ಎಷ್ಟ್ ಮಂದಿ ನೋಡಕತ್ತ?
45, 70. ಒಮ್ಮೆ ಆಗ್ಬಿಡ್ತಾರ 70 ಮಂದಿ. 54 ಮಂದಿ ಅಂದ್ರೆ 70.
ನೋಡ್ರಿ ನಮ್ ಟಕಳ. ಟಕಳ ತಲೆ ಮೇಲೆ ನೀರ್ ಅವಲ್ಲ ಆಗ.
ನೀರಲ್ಲ.
ಹಾ.
ಮಸ್ತ.
ಬಸ್ತಾವ.
ಇವ ಇದೇ ನೋಡಿ ಹೋಗಿ ನೀರು ತುಂಬ್ಕೊಂಡ್ ಹೊಡಿತಾನ ನಡ್ಸಿ.
ಟಕಳ ಬಿಟ್ಟೆ.
ಇಲ್ಲ ಹೋದ ಎಲ್ಲಿ
ಇದು ಆಟೋಮೆಟಿಕ್.
ಕೊಡ್ತಾಸ್ಗೆ.
Bye bye, tata, see you.
ಅಬ್ಬಾ.
ನೋಡ ನೆನ್ಪು ಮಾಡಕ್ ಕುಂತಾರ.